Hi friends, welcome back to Muddu Samsara Vlogs. So ಇವತ್ತು ನಮ್ಮದು ನಮ್ಮ ಊರದ್ದು ಜಾತ್ರೆಗೆ ಹೋಗ್ತಾ ಇದ್ದೇವೆ.
ಈಗ
ದೇವಸ್ಥಾನದ ಜಾತ್ರೆಗೆ ಹೋಗ್ತಾ ಇದ್ದೇವೆ. ನೇಮೋತ್ಸವ ಉಂಟು ಇವತ್ತು, ಹಾಗೆ ಅದನ್ನು ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಆ
ಈಗ ನಾವು ಮಧ್ಯಾಹ್ನ ಹೊರಟಿದ್ದೇವೆ, ನಾನು, ಚಿನ್ನು ಮತ್ತು ಡ್ಯಾಡಿ.
ನಾನು, ಅಕ್ಕ ಮತ್ತೆ ಡ್ಯಾಡಿ.
ಡ್ಯಾಡಿ ರೆಡಿ ಆಗ್ತಾ ಇದ್ದಾರೆ.
ಈಗ ಈಗ ಡ್ಯಾಡಿ ರೆಡಿ ಆಗ್ತಿದ್ದಾರೆ. ನಾವೆಲ್ಲ ಊರಿಗಿಂತ ಮುಂಚೆ ಹೊರಟಿದ್ದೇವೆ. ನೋಡಿ, ಇಲ್ಲೆಲ್ಲ ಗಾಡಿಯಲ್ಲಿ ಹೋಗ್ತೀನಿ ನೋಡಿ, ಗಾಡಿಯಲ್ಲಿ ಹೋಗುದು ಅದಕ್ಕೆ ಹೋಗ್ತಾ ಉಂಟು. ನಮ್ಮ
ಹೌದಲ್ಲ, ಜಾತ್ರೆಗೆ ಹೋಗ್ತಾ ಇದ್ದೆ. ಈಗ ನೇಮೋತ್ಸವ ಉಂಟು ಮಧ್ಯಾಹ್ನ, ನಾವು ಮಧ್ಯಾಹ್ನ ಹೊರಟಿದ್ದೇವೆ.
ನಮ್ಮ ಜಾತ್ ನಮ್ಮ ಊರ್ದು ಜಾತ್ರೆಗೆ ಹೋಗ್ಲಿಕ್ಕೆ ಎರಡು ರೂಟ್ ಉಂಟು. ಒಂದು ನಮ್ಮ ಮನೆ ಹತ್ತಿರದಿಂದ, ಇನ್ನೊಂದು ಹೀಗೆ ಹೀಗೆ ತಿನ್ನೋದಲ್ಲ, ಹೀಗೆ ತಿನ್ನೋದು.
ಸುತ್ತಾಕಿ ಹೋಗ್ಬೇಕು, ಇದು ಶಾರ್ಟ್ ಕಟ್ ರೂಟ್ ಉಂಟು.
ಹಾಯ್ ಫ್ರೆಂಡ್ಸ್, ತಾವೆಲ್ಲರೂ ಹೇಗಿದ್ದೀರಿ? ನೋಡಿ, ಚಿನ್ನು ವ್ಲಾಗ್ ಸ್ಟಾರ್ಟ್ ಮಾಡಿದಾಳೆ. ಅವಳಿಗೆ ತುಂಬ ಇಂಟ್ರೆಸ್ಟ್. ನನ್ನಲ್ಲಿ ಹೇಳ್ತಿದ್ಲು, ಮಮ್ಮಿ ಸ್ಟಾರ್ಟಿಂಗ್ ನಾನು ಮಾಡ್ತೇನೆ ಅಂತೇಳಿ. ಸೊ ಈಗ ಜಾತ್ರೆಗೆಲ್ಲ ಬಂದಿದ್ದೇವೆ ನೋಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕೋಳಿ ಅಂಕ ಕೂಡ ನಡೀತಾ ಉಂಟು. ತುಂಬ ಜನರು ಕೂಡ ಇಲ್ಲಿ ಸೇರ್ತಾರೆ. ಒಂದು ಕಡೆ ನೇಮೋತ್ಸವ ಕೂಡ ನಡೀತಾ ಉಂಟು. ಭಾರಿ ಗೌಜಿ ಫ್ರೆಂಡ್ಸ್ ಇಲ್ಲಿ ನಮ್ಮ ಊರಿನ ಜಾತ್ರೆ.
ಹಲೋ, ಇವಳು ನನ್ನನ್ನು ಬಿಟ್ಟು ಐಸ್ ಕ್ರೀಮ್ ತಿಂತಿದ್ದಾಳೆ.
ಹಾಯ್ ಫ್ರೆಂಡ್ಸ್, ನೋಡಿ ನಾವು ಇವತ್ತು ನಮ್ಮ ಊರಿನ ಜಾತ್ರೆ. ಹಾಗೆ ಮಕ್ಕಳು ಗಂಡೆಲ್ಲ ಹೋಗಿದ್ರು. ಆಮೇಲೆ ನಾವೊಂದು ಅಲ್ಲೆಲ್ಲ ಹೋಗಿ ಬಂದು ಇವತ್ತು ತುಂಬ ಗೌಜಿ ನಮ್ಮ ಊರಲ್ಲೆಲ್ಲ ಜಾತ್ರೆ ಅಲ್ಲ, ಹಾಗೆಲ್ಲ ಹೋಗಿ ಎಲ್ಲ ಬಂದದ್ದು ನಾವೆಲ್ಲ. ಹಾಗೆ ತುಂಬ ಖುಷಿ ಆಯಿತು. ವರ್ಷದಲ್ಲಿ ಒಮ್ಮೆ ಜಾತ್ರೆ ಬರ್ತದೆ, ನಮ್ಮ ಊರಿನಲ್ಲಿ ಗಮ್ಮತ್ತುಂಟು. ಅದನ್ನೆಲ್ಲ ಮುಗಿಸಿ ಆಮೇಲೆ ಈಗ ಡ್ರೆಸ್ ಚೇಂಜ್ ಆಗಿದೆ. ಈಗ ಒಂದು ರೀಲ್ ಮಾಡುವ ಅಂತೇಳಿ ಗುಡ್ಡೆಗೆ ಬಂದಿದ್ದೇವೆ. ಇಲ್ಲಿ ತುಂಬ ಸಮಯಗಳಾಯಿತು ನಾವು ಬರದೆ.
ಒಳ್ಳೆ ಎಂತ ಗುಡ್ಡೆ ಅದಕ್ಕೆ ಹೆಸರು?
ಇದು ಕಾಫಿ ಗುಡ್ಡ.
ನೋಡಿ ಕಾಪರಿ ಗುಡ್ಡೆ,
ಇದೊಂದು ಗುಡ್ಡೆ ಚಂದ ಉಂಟು ಅದು. ಇದು ನಾವು ಹ್ಮ್ ಹ್ಮ್
ಕಾಪರಿ ಗುಡ್ಡೆ ಒಳ್ಳೆ ಚಂದ ಉಂಟು ನೋಡು, ತೋರಿಸಿನ್ನು. ಹಾಂ,
ಅಗಡೆ ಓ
ಗುಡ್ಡೆಯಲ್ಲಿ ಇವರಿದ್ದಾರೆ ಶಿಲಾಬಾಲಿಕೆ ನೋಡಿ ಅಲ್ಲಿ
ಅದು ಕಮ್ಮಿದ
ಶಿಲಾಬಾಲಿಕೆ ಅವರು. ಹ್ಮ್ ಹಾಗೆ ನಾವು ಇಲ್ಲಿ ಒಂದು ಮಾಡಿದ್ದು ರೀಲ್, ತುಂಬ ಸಮಯಗಳ ನಂತರ ಇಲ್ಲಿ ಬಂದಿದ್ದೇವೆ.
ಹಾಗೆ ಇನ್ನು
ಇಲ್ಲಿ ಒಂದು ರೀಲ್ ನನ್ನ ಮಗಳು ನೆನಪು ಮಾಡಿದ್ಲು ಸ್ವೀಟಿ ರವಿಚಂದ್ರಂದು ಮತ್ತೆ ಮಾಲಾಶ್ರೀದು ಒಂದು ಒಳ್ಳೆ ಹಿಟ್ಟು ಸಾಂಗಿಗೆ ಇಲ್ಲಿ ಮಾಡಿದೆ ನಾವು ರಾಮಚಾರಿ. ಹಾಗೆ ಅದರ ಒಳ್ಳೆ ಹಿಟ್ಟಾಗಿದೆ ನಮ್ಮ ರೀಲ್. ಹಾಗೆ ಮಗಳು ನೆನಪು ಮಾಡಿದ್ಲು ಮಮ್ಮಿ ಅವತ್ತು ಇಲ್ಲಿ ಹೋಗಿ ಮಾಡುವ ಅಂತ. ಸೊ ಅದಕ್ಕೋಸ್ಕರ ಈ ಪ್ಲೇಸಿಗೆ ನಾವು ಬಂದಿದ್ದೀವಿ, ಒಂದು ಸ್ಪೆಷಲ್ ಆಗಿ ಬಂದಿದ್ದೀವಿ. ಹಾಗೆ ತುಂಬ ಖುಷಿ ಆಯಿತು ಇಲ್ಲಿ.
ಗೆಸ್ ಮಾಡೋದೆ ಎಲ್ಲಿ ನಾವು ಒಂದು ಹೋಗ್ಬೇಕಿದ್ದ ಪ್ಲೇಸ್ ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ, ಲೇಟ್ ಆಯಿತು ಅಂತ ತಗೊಂಡು.
ಹ್ಞೂ
ಅಲ್ಲಿ ಲೇಟ್ ಆದರೆ ಅಲ್ಲಿ ಕ್ಲೀನಾಗಿ ಬರೋದಿಲ್ಲ ಸನ್ಸೆಟ್ ಆದರೆ. ಅದಕ್ಕೆ ಮಗಳು ಹೇಳಿದ್ರು ನಾವು ಮುಂಚೆ ಮಾಡಿದ ಒಂದು ಸೀನ್ ಉಂಟಲ್ಲ, ಒಳ್ಳೆ ಓಡಿದೆ ಫಿಲ್ಮ್, ಆ ಫಿಲ್ಮ್ ಅಲ್ಲಿ ಹೋಗಿ ಮಾಡುವ ಅಂತ.
ಹ್ಞೂ ರೀಲ್ ಓಡಿದೆ ನಮ್ಮದು, ರೀಲ್ ಕೂಡ ಒಳ್ಳೆ ಓಡಿದೆ, ಮಿಲಿಯನ್ ಬಂದಿದೆ, ಮಿಲಿಯನ್ ಸ್ಕೋರ್ ಮಾಡಿದ್ದೀವಿ.
ಹಾಗೆ ಹಾಂ ಹ್ಞೂ
ಸೊ ಅದಕ್ಕೋಸ್ಕರ ಇಲ್ಲಿ ಬಂದು ಇನ್ನೊಂದು ರೀಲನ್ನು ಮಾಡಿ ಇನ್ನು ಹೊರಡುದು ಫ್ರೆಂಡ್ಸ್. ಈಗ ಸ್ವಲ್ಪ ಬೇರೆ ಎಲ್ಲಿ ಹೋಗ್ಲಿಕ್ಕೆ ಉಂಟು ನಮಗೆ, ಸ್ವಲ್ಪ ಅಲ್ಲ ಬೇಕರಿಗೆಲ್ಲ ಹೋಗ್ಲಿಕ್ಕೆ ಉಂಟಲ್ಲ, ತಿಂಡಿ ಆಗಬೇಕು ಮನೆಗೆಲ್ಲ ಸ್ವಲ್ಪ.
ಇನ್ನು ಸೀದಾ ತಂದೂರು.
ಇನ್ನು ಮಕ್ಕಳಿಗೆಲ್ಲ ನಾಳೆ ಎಲ್ಲ ಕ್ಲಾಸ್ ಸ್ಟಾರ್ಟ್ ಆಗ್ತದೆ, ಸಂಜೆ ಬಂದು ಹಸಿವು ಆಗ್ತದೆ ಹೇಳ್ತಾರೆ, ಬಿಸ್ಕೆಟ್ಸ್ ಎಲ್ಲ ಆಗಬೇಕು, ಅದೆಲ್ಲ ತರ್ಲಿಕ್ಕೆ ಹೋಗುವ ನಾವು ಆಯಿತಾ.
ಎಸ್, ಹೋಗುವ ಎಲ್ಲ ಬಾಸ್ ಇವತ್ತು ಡಿ ಬಾಸ್ ನಮ್ಮದು.
ಅಲ್ಲಿಗೆಲ್ಲ ಹೋಗುವ ಬನ್ನಿ ಮಕ್ಕಳೇ ಹೋಗ. ಇವಳು ನೋಡಿ, ಇವಳು ಗುಡ್ಡೆಯಲ್ಲಿದ್ಲು. ಯಾರ್ದು? ನಾವು ಮೂರಿಗೆ ಹೋದೆವು, ಮೂರಿಗೆ ಹೋಗಿ ವಿಡಿಯೋ ಮಾಡಲಿಲ್ಲ ನೋಡಿ, ಮರ್ತೋಯ್ತು ವಿಡಿಯೋ ಮಾಡಲಿಕ್ಕೆ.
ನೋಡೀಗ ತಿನ್ನುದ್ ನೋಡಿ, ತಿನ್ನುದೆಲ್ಲ ರಪ್ಪ ನೆನಪುಂಟು, ವಿಡಿಯೋ ಮಾಡೋದು ನೆನಪೇ ಇಲ್ಲ.
ಬಿಸ್ಕೆಟ್ ಎಲ್ಲ
ಹ್ಞೂ
ಬಿಸ್ಕೆಟ್ ನಾನು ಸ್ವೀಟ್ ಹತ್ರ ಹೇಳಿದೆ, ದೂರಲ್ಲಿ ಇಟ್ಟಿದ್ದಾರೆ, ಕೆಲವೆಲ್ಲ ಆಫರ್ ಉಂಟು, ಅದು ಬೇಡ ಅಂತೆ ಆಫರ್.
ಅದು ಆಫರ್ ಎಂತದುಂಟ, ಡೇಟ್ ಎಕ್ಸ್ಪೈರ್ ಆದೆಲ್ಲ ಆಫರ್ ಇಡ್ತಾರೆ, ಹತ್ರ ದಿನ ಬರುವಾಗ ಆಫರ್ ಇಡ್ತಾರೆ.
ಡೇಟ್ ಎಕ್ಸ್ಪೈರ್ ಆಗ್ಲಿಕ್ಕೆ ಹತ್ತಿರ ಹತ್ತಿರ ದಿನ ಬರುವಾಗ
ಅದೆಲ್ಲ ಈ ಕೂಲ್ ಡ್ರಿಂಕ್ಸ್ ಮತ್ತೆ ಅದೆಲ್ಲ ಬಿಸ್ನೆಸ್ ಟ್ರಿಕ್ಸ್ ಅದು.
ಅದೆಲ್ಲ ಅವರ ಬಿಸ್ನೆಸ್ ಟ್ರಿಪ್ಸ್.
ಅದಕ್ಕೆ ಅದನ್ನು ತೆಗಿಬಾರ್ದು ನಾವು.
ಅದಕ್ಕೆ ಅದು ತೆಗಿಲಿಲ್ಲ. ಮತ್ತೆ ಮೂರೊಳಗೆ ಹೋಗಿ ಅಲ್ಲಿ ರ್ಯಾಕಲ್ಲಿದ್ದ ಬಿಸ್ಕೆಟ್, ಸುಮಾರು ಬಿಸ್ಕೆಟ್ ತಗೊಂಡೆವು. ನಾನು ವಿಡಿಯೋವೇ ಮಾಡಲಿಲ್ಲ, ನೀವು ಮರ್ತೋಯ್ತು ಫ್ರೆಂಡ್ಸ್, ವಿಡಿಯೋ ಮಾಡಿ ವಿಡಿಯೋ ಮಾಡಲಿಕ್ಕೆ ಮರ್ತೋಯ್ತು ಫ್ರೆಂಡ್ಸ್.
ನೋಡೀಗ ಇವಳಿದನ್ನೆಲ್ಲ ತಿನ್ನುದು ಡಾಕ್ಟರ್ ಹಾಕೊಂಡು.
ನೋಡಿ ಅಲ್ಲಿ ತಿನ್ನೋದು ನೋಡಿ, ಅದೆಲ್ಲ ಅದೆಲ್ಲ ತಗೊಳ್ತಾರೆ ಈಗ.
ನೋಡಿ ಅದೆಲ್ಲ ಬಿಸ್ಕೆಟ್ ಎಲ್ಲ
ಅದು ಅಪರೂಪ ಫ್ರೆಂಡ್ಸ್, ವರ್ಷದಲ್ಲಿ ಎರಡು ಸತಿ.
ಅದು ನಾನಿದ್ರೆ ಇಲ್ಲ, ಅಮ್ಮನೊಟ್ಟಿಗೆ ಹೋದ್ರೆ ಅಮ್ಮ ಎಲ್ಲ ತೆಗೆದು ಕೊಡ್ತಾರೆ ಅಲ್ಲ, ಅದಕ್ಕೆ ಅಮ್ಮನೊಟ್ಟಿಗೆ ಹೋಗುದು.
ಅಮ್ಮನೊಟ್ಟಿಗೆ ಹೋಗೋದಲ್ಲ, ಅಮ್ಮನೊಟ್ಟಿಗೆ ಹೋಗಿ ಯಾಕೆ ಹೋದೆ ಅಂತ ಆಗಿದೆ, ಅದಕ್ಕೆ ನೀವೇ ಬರ್ಬೋದು.
ಇವರ ಕಾರ್ ಡ್ರೈವರನ್ನು ಬಿಟ್ಟದ್ದು ಕಾರಲ್ಲಿ, ಕಾರಲ್ಲಿ ಕುತ್ಕೊಳ್ಳಿ ಅಂತ.
ಯಾಕೆ
ಅಲ್ಲಿ ತುಂಬ ರಶ್ ಇತ್ತು, ಪಾರ್ಕಿಂಗ್ ಇಲ್ಲ, ಹಾಗೆ ಪಾರ್ಕಿಂಗ್ ಅಲ್ಲಿ ಇವರನ್ನು ಕುತ್ಕೊಳಿಸಿ.
ಇಡೀ ಆಗಲ್ಲ.
ಅದಕ್ಕೆ ನಾವೆಲ್ಲ ತಕೊಂಡು ಮತ್ತೆ ಕೇಕ್ ತಗೊಂಡೆವು.
ಹಾ, ಈಗ ಅದೊಂದು ಹೊಸ ಕೇಕ್ ನಾನು ತಕೊಂಡಿದ್ದೇನೆ, ಅದು ಟ್ರೈ ಮಾಡ್ಬೇಕು.
ಅದು
ಹಾಗೆ ನಮ್ಮದೊಂದು ಪಾರ್ಟಿ ಉಂಟು ಫ್ರೆಂಡ್ಸ್, ಈಗ ನಮ್ಮದೇ ಫ್ಯಾಮಿಲಿ ಒಂದು ಊಟ ಮಾಡಿ ಬರುವ ಅಂತ. ಮತ್ತೆ ಗುಡ್ಡ ಮಲ್ಲದೆ ಪಾರ್ಟಿ ಪಾರ್ಟಿ.
ನೋಡಿ, ನಾವಿಲ್ಲಿ ಬಂದಾಗ ಲಿಚ್ಚಿ ಪಂಚ್ ಮಾಕ್ಟೇಲನ್ನು ಜಾಸ್ತಿ ಡ್ರಿಂಕ್ ಮಾಡ್ತೀವಿ, ನಮಗೆ ತುಂಬ ಲೈಕ್ ಆಗ್ತದೆ. ನೋಡಿ, ಇವತ್ತು ಕೂಡ ಅದನ್ನೇ ತೆಗೆದಿದ್ದೇವೆ. ಇನ್ನು ಡಿನ್ನರಿಗೆ ನಾವು ಕೆಲವೆಲ್ಲ ಆರ್ಡ್ರ್ ಮಾಡಿದ್ದೇವೆ. ನಿಮ್ಗೆ ಗೊತ್ತುಂಟಲ್ಲ ನಮಗೆ ಏನೆಲ್ಲ ಇಷ್ಟ ಅಂತೇಳಿ. ಈಗ ಒಂದೊಂದಾಗಿ ಬರ್ತದೆ, ನೀವೇ ನೋಡಿ.
ಕಾಮಿಡಿ ಆಗ್ತದೆ
ಇದು ಆಪಂ ಬಾರಿ ಇದಾಗಿದಲ್ಲ, ಆಯ್ತಾ? ನೀವು
ಫೋಟೋ ತೆಗಿ ಅಲ್ಲಿ ನಿಂತು ನಮ್ದು.
ಬಾಯಿಗಿಡ್ತಾನೆ ಮೆಣಸನ್ನು ಈಗ.
ನೋಡಿ, ನಮ್ಮ ಮನೆಗೆ ಹಸ್ಬೆಂಡ್ ಹೊಸ ಫರ್ನಿಚರ್ ತಂದಿದ್ದಾರೆ. ಕಾಟ್ ತುಂಬ ಚಂದ ಉಂಟು. ಹಾಗೇನೆ ಅಲ್ವಾ, ಮನೆಗೆ ಏನಾದರೂ ಹೊಸತು ಬಂದರೆ ತುಂಬ ಖುಷಿ ಆಗ್ತದೆ. ಇದರ ಡೀಟೇಲ್ಸ್ ಎಲ್ಲ ಬೇಕಿದ್ದರೆ, ಅಂದರೆ ಪ್ರೈಸ್ ಎಷ್ಟು ಮೇಡಮ್ ಅಂಥದ್ದೆಲ್ಲ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕೇಳಲಿಕ್ಕೆ ನೀವು ನನ್ನ ಕಮೆಂಟ್ ಸೆಕ್ಷನಿಗೆ ಮೆಸೇಜ್ ಮಾಡ್ಬೋದು. ಓಕೆ, ರಿಪ್ಲೈ ಮಾಡ್ತೀನಿ. ನಾವು ಹೇಳಿದ ರೀತಿಯಲ್ಲಿ ಮಾಡ್ತಾರೆ. ಇಲ್ಲಿ ಡ್ರವರ್ ಕೂಡ ನೀವು ನೋಡ್ಬೋದು, ತುಂಬ ಚೆಂದಾಗಿದೆ. ಲೆಫ್ಟಲ್ಲಿ ಮೂರು, ರೈಟಲ್ಲಿ ಎರಡು ಇದೆ. ನಾವು ಮನೆಗೆ ಏನೇ ಪ್ರತಿಯೊಂದು ವಸ್ತು ತಂದರೆ ನಿಮಗೆ ವಿಡಿಯೋದಲ್ಲಿ ಹಾಕ್ತೇವೆ. ಯಾಕೆ ಹೇಳಿದರೆ ಹೆಚ್ಚಿನವರು ಕೂಡ ತುಂಬ ಕ್ಯೂರಿಯಾಸಿಟಿ ಇರ್ತದೆ. ನೋಡಿ, ಇದೆಲ್ಲ ಟೋಟಲ್ ಮೂರು ಉಂಟಾ?
ಹ್ಮ್ ಇನಾಗ್ರೇಷನ್ ಆಗ್ತಾ ಉಂಟು ಕಟ್ ಮಾಡಿಕೊಂಡು ಬೆಡ್ಡಿಂದು.
ಅದು ಯಾವಾಗ ನಾನೇ ಮಾಡ್ಬೇಕು. ಏ.
ನಾವು ಎಲ್ಲಿಂದ ಪರ್ಚೇಸಿಂಗ್ ಮಾಡಿದ್ದೇವೆ ಅಂತ ನಿಮಗೊಂದು ಕ್ಯೂರಿಯಾಸಿಟಿ ಕೂಡ ಇರ್ಬೋದು. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಫರ್ನಿಚರ್ ಶಾಪ್ ಬಗ್ಗೆ ಡೀಟೇಲ್ಸ್ ಆಗಿ ವಿಡಿಯೋ ಹಾಕಿದ್ದೇನೆ. ಸೊ ಅಲ್ಲಿಂದಲೇ ಪರ್ಚೇಸಿಂಗ್ ಮಾಡಿದ್ದು. ಯಾರೆಲ್ಲ ವಿಡಿಯೋ ನೋಡಲಿಲ್ಲ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ, ಚೆಕ್ ಮಾಡಿ. ಓಕೆ, ಬೆಡ್ಡಿಗೆ ಸೂಟ್ ಆಗುವಂಥ ಬೆಡ್ಶೀಟ್ ಹಾಗೂ ಬ್ಲ್ಯಾಂಕೆಟ್ ಕೂಡ ಪರ್ಚೇಸ್ ಮಾಡಿದ್ದೇವೆ. ತುಂಬಾ ಸಾಫ್ಟ್ ಕೂಡ ಇದೆ, ನಿದ್ದೆ ಕೂಡ ಚೆನ್ನಾಗಿ ಬರ್ತದೆ. ಒಳ್ಳೆ ಬ್ರ್ಯಾಂಡೆಡ್ ಮೆಟೀರಿಯಲ್, ಕ್ವಾಲಿಟಿ ಕೂಡ ತುಂಬ ಬೆಸ್ಟ್ ಇದೆ. ನೀವೀಗ ಥಿಂಕ್ ಮಾಡಿರ್ಬೋದು ನಮ್ಮ ಮೊದಲಿದ್ದ ಕಾಟ್ ಎಲ್ಲಿ ಉಂಟಂತೇಳಿ. ಅದು ಈಗ ನಾವು ತೆಗೆದು ಈಗ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಆಲ್ರೆಡಿ ನಮ್ಮಲ್ಲಿ ಮೂರು ಕಾಟ್ ಉಂಟು. ಈಗ ಅದನ್ನು ಎಲ್ಲಿಯಾದ್ರೂ ಈಗ ವ್ಯವಸ್ಥೆ ಮಾಡಬೇಕು. ಒಂದ ಹಾಲಲ್ಲಿ ಇರ್ತೇವೆ, ನೋಡಬೇಕು ಏನಂತೇಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.